ಹಾಯ್ ಮಾಡ್ರಿ.
ಈರಣ್ಣನ ಗುಡಿ ಹೊಂಟ.
ಸನ್ನಿಧಿ ಅಕ್ಕ. ಹಾ, ಬ್ಯಾಗ್ ಒಳಗೆ ಹಾಕೋರ. ಹಾಕಿ ಹೊಂಟಿಲ್ಲೇನ? ಹಾಕಿ ಹೊಂಟಾಳಲ್ಲ, ಮತ್ತೆ ನೀನು ಬಾ ಅಂತ. ಬಿಸಿಲು ಎಷ್ಟೋ ಹೊತ್ತು ಬಿಸಿಲು.
ಅಲ್ಲ, ಮತ್ತೆ ಅದನ್ನ
ಕಡೆ ಬರ್ತೀನಿ ತಡಿ. ಹಾಂ, ಫೋನ್ ಅವನ ಕಡೆ ಕೊಟ್ಟಲ್ಲ. ಏನು ತಂದಿ ಏನು ನೀನ?
ತಂದಿಲ್ಲ, ಅಲ್ಲೇ ಹಾಕಿಗೆ ಕೊಟ್ಟಿನಿ.
ಇಟ್ಕೊಂಡ್ರೆ ತಾವ. ನಾ ಅಂದ ಇಲ್ಲ ನಿನಗ. ನೋಡಿ ಫ್ರೆಂಡ್ಸ್, ನನಗೆ ಆಯ್ ಅಂತ ಹೇಳ ಅನ್ಬೇಡ ಅಂತ. ದೇವ್ರೆ, ಎಷ್ಟು ರಶ್ ಐತ್ಲಾ ರೋಡು. ಇವತ್ತು ತುಳಸಿ ಲಗ್ನ ಒಂದ, ಫುಲ್ಲು ರಶ್ ಐತಿ ಫ್ರೆಂಡ್ಸ್ ರೋಡೆಲ್ಲ. ನೋಡಿಲ್ಲಿ, ಒಂದು ಫೋಟೋ ತಕ್ಕಂಡೆ ಅಷ್ಟೇ. ಕೇಳ, ನಾನು ಫೋಟೋ ತಕ್ಕೊಂಡಿದ್ದು ತಮ್ನೇಲ್ ಮಾಡಕ್ಕೆ. ಎಲ್ಲರೂ ನೋಡ್ತಾರೆ ಯೂಟ್ಯೂಬರ್.
ಇದ್ಯಾವ ಇದು ಯೂನಿಫಾರ್ಮ್? ಇದು ಬೇಸ್ ಕಾಲೇಜೇನೆ?
ಹೊಸಾದ್ ನೋಡ.
Base science base college ಇರ್ಬೇಕು.
T shirt ನೋಡಿದಿಲ್ಲ.
ಇದೇ ಕಲರಿಂದ ಐತದ.
ಚೇತನ.
ಹ್ಮ್.
ಗಂಡನಿಗೆ ತಕ್ಕ ಹೆಣ್ಣು.
ನಾಟಕ.
ಚೇತನ್ ಅದ, ಚೇತನ್ ಕೊಟ್ರ.
ಫುಲ್ಲು ರಶ್ ಐತಿ. ವಾಕ್ ಮಾಡ್ಕೊಂತ ಹೋದ್ರೇನ ಚೆನ್ನಾಗ ಸನಿದ್ಯಕ್ಕ.
ಆಚರಿಸಕತ್ತಾರ.
ತುಳಸಿ ಲಗ್ನ ಅಲ್ಲ, ಈಗೆಲ್ಲ ಹಬ್ಬಗಳೆಲ್ಲ ಹಬ್ಬಗಳನ್ನ ಟ್ರೆಂಡಿಂಗ್ ಮಾಡ್ಕೊಂಬಿಟ್ಟಾರ ಸನ್ನಿಧಿ ಅಕ್ಕ.
ಯಾವಾಗ್ಲೂ
ಅದೇನು ಭಕ್ತಿದ್ದ ಅಲ್ಲ, ಭಕ್ತಿದ್ದ ಪೂಜೆ ಅಷ್ಟು.
ಯಾವಾಗ ನಿನ್ನಿಂದನ ಐತಿ ಗಲಾಟೆ.
ಅದೇನೋ ಗೊತ್ತಿಲ್ಲ ಸನ್ನಿಧಿ ಅಕ್ಕ, ಸೆಲೆಬ್ರೇಟ್ ಸೆಲೆಬ್ರೇಟ್ ಅಂತ ಭಾಳ ಮಾಡ್ತಾರಪ್ಪ. ಈಗ ಎಲ್ಲಾ ಕಡೆನೇ ತುಳಸಿ ಲಗ್ನ ಅಂತ ಗೊತ್ತಾಗತ್ತೆ. ಸ್ಟಾರ್ಟಿಂಗ್ ಗೊತ್ತಿದ್ದಿಲ್ಲ, ಎಲ್ಲಾ ಕಡೆ ಮಾಡ್ತಿದ್ದಿಲ್ಲ ತುಳಸಿ ಲಗ್ನ.
ಹೌದಾ, ಗೊತ್ತಿರ್ಲಿಲ್ಲ. ಇನ್ನೊಂದ್ ಇನ್ನೇನ್ ಮನೆ ಫಂಕ್ಷನ್ ನನಗ.
ಹಾ.
ಏ, ತುಳಸಿ ಲಗ್ನ ಯಾವಾಗ? ಈಗ ಕಬ್ಬ ಗಿಬ್ಬ ಎಲ್ಲ ಮಾರಾಕತ್ತಾರಲ್ಲ ಅಂತಂದ.
ಹಾ.
ಏನ್ ಯಾರಿಗ್ ಗೊತ್ತಪ್ಪ, ನಿನ್ನೇನೊಬ್ಬ ಮಾಡ್ತಾರೇನ ಅಂದೆ ನಾನು.
ಹಾ.
ಅಂದ್ರೆ ಇವತ್ತೈತ, ನಿನ್ನೆ ತಗೊಂಡ್ ಹೊಂಟ್ರನ ಅಂತ ಹಿಂಗಂದೆ.
ತುಳಸಿ ಲಗ್ನ.
ಇವತ್ತೈತಿ, ನಿನ್ನೆ ತಗೊಂಡ್ ಹೋಗಿರ್ಬೇಕು. ಎಷ್ಟ್ ಮಂದಿ ಒಯ್ಯಕತ್ತಾರ ನೋಡಿ ಇವತ್ತು.
ಹೌದು, ನಾನು ಆಗಿಲ್ಲಿದ್ದ ನೋಡತ್ತೀನಿ ಸನ್ನಿಧಿ ಅಕ್ಕ. ಬೆಳಗ್ಗಿನೂ ಫುಲ್ಲು ರಶ್ ಇತ್ತು ರೋಡು. ಫುಲ್ಲು ರಶ್ ಅಂದ್ರೆ ರಶ್ ಇತ್ತು. ಯಾಕೆ ಹಂಗ್ ಮಾಡತ್ತವು? ಕಡಿತಾವೇನ ಪಾಪ?
ಹೌದು ನೋಡಲ್ಲ, ಗುದ್ದಾವು ಗುದ್ದಾವು.
ಹಾ. ಚೂಪಗದವಲ್ಲ ಕೋಡು. ಅವ್ವ, ಎದ್ರಿಗಿನ ಬರ್ತತವ ಸನ್ನಿಧಿ ಅಕ್ಕ. ಇವು ನಾಯಿಗಳು, ಬೀದಿ ನಾಯಿಗಳು ಅಂತೀವಲ್ಲ ಸನ್ನಿಧಿ ಅಕ್ಕ, ಭಾಳ ಡೇಂಜರ್. ಎಲ್ಲ ಒಂದೇಟ್ಗೆ ಸೇರಿ ಕಡ್ದ ಬಿಡ್ತಾವ. ಟೈಮ್ 5:30 ಆಗೈತನ.
ಐದರ ತಾಯಿ. ನಾನು ಎಷ್ಟು ಅಂತ ಅದು ನೋಡಿಲ್ಲ.
ನಾ ನಿಮ್ಮ ಮನೆ ಇತ್ತದ ಹೋದಲ್ಲ.
ಅವಾಗ ಐದಕ್ಕೆ ಹೋದೆ ನಾನು ಇಲ್ಲಿ.
ಹಾಂ,
ಪಾರ್ಲರ್ ಅಂತ ನೋಡಿದ್ದೆ.
ಬಂದಿಲ್ಲ ಅವ್ರಿನ?
ನೋಡ, ಅದಕ್ಕೆ ಹಾಕಕ್ಕ.
ಬಂದಿಲ್ಲ. ಇಲ್ಲೋಡು, ಮುದೋಳ ಐತಿ.
ಹಾ, ಎಲ್ಲಿತ್ ಮುದೋಳ? ಹಾ, ಅವ್ರ ಮುದೋಳದವ್ರ ಅವ್ರ ಆಂಟಿ.
ಯಾರು?
ಬ್ಲೌಸ್ ಎಲ್ಲ.
ಹಾ, ಅವ್ರೇನ ಅವ್ರು?
ಹ್ಞೂ, ಮುದೋಳ ಯಾವ್ರಿಲ್ಲ.
ಹಾಂ.
ಅಲ್ಲ, ಅವ್ರ ಮುದೋಳ್ದ ಊರಂದೆ.
ಹಾಂ,
ಹೋಗ್ಬಿಡ, ಎಷ್ಟು ಮಗ್ಬಿಟ್ಟಾವ ಕೃಷ್ಣ ಅಂತ ಹೂಗಳ.
ಹರ್ಕೊಳಂಗಿಲ್ಲ, ಸುಮ್ಮನೆ ವೇಸ್ಟ್ ಅಕ್ಕ.
ಹೂನ ನಮ್ಗೆ ದಾಳಿ ಬಿಡ ಗಿಡಗಳಿಗೆ.
ನಮ್ಮ ಗಿಡದಾಗ ಬಿಟ್ಟಾಗ ನಾವು ಹರ್ಕೊಂತಿದ್ದಿಲ್ಲ. ಪಾಪ ನಮ್ಮ ಅತ್ತೆಯವ್ರು ಅರ್ಧಕ್ಕಿರ್ತಿದ್ರು ಬಿಡು. ನಮ್ಮ ಅತ್ತೆ
ಅದು ಎಷ್ಟು ಸಣ್ಣ ಗಿಡ ಐತೆ, ಅದು ಎಷ್ಟು ಸಣ್ಣ ಹೋಗ್ಬಿಟ್ಟದ ಮತ್ತೆ.
ನನಗೆ ಕಟ್ಟಕ್ಕೆ ಬರ್ತಿದ್ದಿಲ್ಲ, ನಮ್ಮ ಅತ್ತೆಯವ್ರು ಕಟ್ತಾರ, ಅರ್ದಿಡ್ತಿದ್ರು ನಮ್ಮ ಅತ್ತೆಯವ್ರು.
ಹಾಂ ಹಾಂ ಹ್ಞೂ ಹ್ಞೂ ನಂಗೂ ಇಷ್ಟ ಕಟ್ಟೋದು, ಹೂ ಹರಿಯಕ್ಕೆ ಕಟ್ಟೋದು ಇಷ್ಟ.
ಹ್ಞೂ.
ಹಂಗೆ ಕೊಟ್ರೆ ಕಟ್ ಬಿಡ್ತೀನಿ ನೋಡ ಹಂಗೆ. ಸ್ವಲ್ಪ ಇರ್ಬಾರ್ದು ಅಷ್ಟ.
ಎಷ್ಟೆಷ್ಟು ಆಕತ್ತ ಅಷ್ಟಷ್ಟು. ಬೆಳಕಿದ್ದಾಗ ಬಂದ್ವಿ ಬಾ ಇವತ್ತು ಚೆನ್ನಾಗಿ. ಇವು ನೋಡಕ್ಕ, ಡೆಕೋರೇಷನಿಗೆ ಯೂಸ್ ಮಾಡ್ತಾರೆ.
ಹಾ, ಹೌದು.
ಈಗೆಲ್ಲ ಕಡಿಮೆ ಆಗ್ಬಿಟ್ಟಾವ ಈ ಥರ ಹೂವು.
ಹೌದು.
ಡೆಕೋರೇಷನಿಗೆ ಯೂಸ್ ಮಾಡಂಗಿಲ್ಲ ಈಗೆಲ್ಲ.
ಹೌದು.
ಈಗೆಲ್ಲ ಆರ್ಟಿಫಿಷಿಯಲ್ ಅಕ್ಕ, ಎಲ್ಲ ಪ್ಲಾಸ್ಟಿಕ್.
ಎಲ್ಲ ಆರ್ಟಿಫಿಷಿಯಲ್ ಸುಷ್ಮಾ, ಹೌದು. ಹಾರ ಸರಕ್ ಅವನು ಹಾಕಾರಲ್ಲ ಈಗ.
ನಾವು ಸಣ್ಣರಿದ್ದಾಗ ಅವ್ನು ತಗೊಂಡು ಆಡ್ತಿದ್ವಿ ಇವ.
ಹಾರಗಳು ಎಲ್ಲಿ ಸುಷ್ಮಾ? ಹ್ಞೂ. ಹ್ಮ್. ಅಲ್ಲ, ಹಾರನೂ ಸ್ವಲ್ಪ ಆರ್ಟಿಫಿಷಿಯಲ್ ಬಂದ್ಬಿಟ್ಟಾವ.
ಹಾಂ. ಹ್ಞೂ.
ಎಲ್ಲಿ ಒರಿಜಿನಲ್ ಹವಾ ಇದು ಹಾಕಂತ ವೇಟ್ ಹಾಕೋ ಅಂತ ವೇಟ್ ಮತ್ತು ಬಾರ್ತ.
ಹ್ಞೂ. ಏನೇನು ತಗೊಂತಿ? ಆ ಕಡೆ ಇದ್ದ ಬರೋಣ. ಏನು?
80 ರೂಪಾಯಿ ಅಂತ.
ಉಳ್ಳಾಗಡ್ಡಿ.
ಅವು ಸ್ವಲ್ಪ ಸಾದಾ ಇದ್ದಿದ್ದು 60.